ಅವರು ಹಾಲಪ್ಪ ಅಂತ, ನಾನು ಅವರು ತುಂಬ ಆತ್ಮೀಯರು, ಗುರುಸ್ವಾಮಿಗಳು. ನಾವು ಮುಂಚೆಯಿಂದ ಸುಮಾರು 40 ವರ್ಷದ ಹಿಂದಿನಿಂದ. ಅವರು ಫಸ್ಟು ನಮ್ಮನ್ನು sabarimala ಗೆ ಕರ್ಕೊಂಡು ಹೋಗಿದ್ದೆ ಅವರು. ನಮ್ಮನ್ನು, ನಮ್ಮ ಟೀಮನ್ನು, ನಮ್ಮ ಮಕ್ಕಳನ್ನ ಎಲ್ಲರನ್ನೂ ಕರ್ಕೊಂಡು ಹೋಗಿ ಭಾರಿ ವಿಶೇಷವಾಗಿ ನಮ್ಮನ್ನು ದರ್ಶನ ಮಾಡಿಸಿದ್ರು ಸ್ವಾಮಿ ayyappa ಸ್ವಾಮಿ ಸನ್ನಿಧಾನನ. ಜೊತೆಗೆ ಅಷ್ಟೇ ಅಲ್ಲದೆ ತಮಿಳುನಾಡಲ್ಲಿ ಪ್ರತಿ ಒಂದು ಕಡೆಯೂ ಎಲ್ಲ ದೇವಸ್ಥಾನಗಳನ್ನು ಕರ್ಕೊಂಡು ಹೋಗಿ ತೋರಿಸಿ ನಮಗೂ ಭಾರಿ ಮೆಚ್ಚೋ ಹಾಗೆ ಅವರು ಸರಳತೆಯಿಂದ ನಮ್ಮನ್ನು ನಡೆಸ್ಕೊಂಡು ಬಂದರು ಮುಂಚೆಯಿಂದ ಪಾಪ. ಅಷ್ಟೇ ಅಲ್ಲದೆ ಅವರು ತುಂಬ ಇಲ್ಲ ತೊಂದರೆ ಕೊಡ್ತಿದ್ದಿಲ್ಲ. ಅವರು ಅದರಲ್ಲೂ ನೊಂದವ್ರ ಬಗ್ಗೆ, ಬಡವ್ರ ಬಗ್ಗೆ ಅಪಾರವಾದ ವಿಶೇಷವಾದ ಕಾಳಜಿ ಇತ್ತು ಅವರಿಗೆ. ಅದಾದ ನಂತರ ನಾನು ಯಾವುದೋ ಒಂದು ಸಂದರ್ಭದಲ್ಲಿ ಬಂಗಾರಪ್ಪನವ್ರನ್ನ ಪರಿಚಯ ಮಾಡಿಸ್ಕೊಟ್ಟೆ. ನಾನು ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಇದ್ದಾಗ ಮೀಟಿಂಗಿಗೆ ಅವ್ರನ್ನು ಇನ್ವೈಟ್ ಮಾಡಿಬಿಟ್ಟೆ. ಅಲ್ಲೇ ಪರಿಚಯ ಆದವರು, ಕೃಷಿ ಮಂತ್ರಿ ಇದ್ದರು ಬಂಗಾರಪ್ಪನವರು. ಅವಾಗ ಬಂಗಾರಪ್ಪನವರು ಕೊನೆಗೆ 2-3 ಸಾರಿ ಎಲ್ರಿ ನಿಮ್ಮ ಮುರುಗನ್ ಮುರುಗನ್ ಅನ್ನೋರು. ಅವ್ರ ಹೆಸರು ಇದಾಗಿಲ್ಲ ಸರ್, ಅವರು ಷಣ್ಮುಗಂ, roja ಷಣ್ಮುಗಂ ಒಂದೇ, ಕರ್ಕೊಂಬರ್ರಿ ಒಂದ್ಸಾರಿ ಅಂದ್ರು. ಮನೆ ಕರ್ಕೊಂಬಂದೆ ಗೌರಿ ಹಬ್ಬದಲ್ಲಿ. ಒಳ್ಳೆ ಡಿನ್ನರ್ ಎಲ್ಲ ಅರೇಂಜ್ ಮಾಡಿದ್ರು. ಒಂದು 8 ಜನ ಹೋಗಿದ್ವಿ, ಡಾಕ್ಟರ್ಸು, ನಾವು ಅವರೆಲ್ಲ ಒಂದು ಟೀಮ್ ಮಾಡ್ಕೊಂಡು. ಅದಾದ್ಮೇಲೆ ಬಂಗಾರಪ್ಪನವ್ರು ತುಂಬ ಹತ್ತಿರ ಆದರು. ಅವ್ರ ನಂತರ ಅವ್ರನ್ನ ಕಾರ್ಪೊರೇಟ್ರು ಮಾಡಿದರು ನಮ್ಮದು. ಆಮೇಲೆ ಕೊನೆಗೆ KG Shivappa ಅಂತ MP ಇದ್ದರು. ಅವ್ರ ಹತ್ರ ತುಂಬ ಅನ್ಯೋನ್ಯವಾಗಿದ್ದರು. ನನ್ನ ಮೂಲಕನೇ ಅವ್ರನ್ನ ಹತ್ರ ಮಾಡ್ಕೊಂಡ್ರು ಶಿವಪ್ಪನವ್ರನ್ನ. ಅದ ನಂತರ ಅವರು ಕಾರ್ಪೊರೇಟರ್ ಆಗಿ ಒಳ್ಳೆ ಕೆಲಸ ಮಾಡಿದರು. ಭಾರಿ ಸಂಘ ಸಂಸ್ಥೆ, ಬಡವರು, ಸುಮಾರು ಟೆಂಪಲ್ಸ್ ಅಂತೂ ಒಂದು 8-10 ಟೆಂಪಲ್ಗಳು ನಿರ್ಮಾಣ ಮಾಡೋದಕ್ಕೆ ಅವರು ಬುನಾದಿ ಹಾಕಿದರು ಶಿವಮೊಗ್ಗ ಜಿಲ್ಲೆ ಒಳಗೆ. ಅಂದರೆ ಆ ಕಡೆ ಸೊರಬ ತಾಲೂಕು, ಈ ಕಡೆ ಶಿಕಾರಿಪುರ ತಾಲೂಕು, ಶಿವಮೊಗ್ಗ ತಾಲೂಕು ರೂರಲ್ ಏರಿಯಾ, ಭದ್ರಾವತಿ, ಹೀಗೆ ಪಾಪ ಅವರಿಗೆ ಧರ್ಮ ಮತ್ತೆ ಗುರುಗಳು ಅಂದರೆ ಭಾರಿ ಆಸಕ್ತಿ. ಯಾರನ್ನು ಕ್ರಿಟಿಸೈಸ್ ಮಾಡ್ತಿದ್ದಿಲ್ಲ ಅವರು, ಎಲ್ಲರನ್ನೂ ಪ್ರೀತಿಯಿಂದ ಕಾಣೋರು. ಅವ್ರು ಯಾರೇ ಏನೇ ತಪ್ಪು ಮಾಡಿದ್ರು ನಾನು ನಮ್ಮ ಹತ್ರ ಹೇಳೋರು, ಈಗ ಏನೋ ಮಾಡ್ತಾರೆ ಇಲ್ಲಿ ಹೊಂದ್ಕೊಂಡು ಹೋಗೋಣ, ಬಿಡೋದು ಬೇಡ ಯಾರನ್ನೂ ಅನ್ನೋ ಇದರಲ್ಲಿ ತಗೊಂಡು ಹೋಗೋರು. ಅದಾದ ನಂತರ ದೊಡ್ಡ ದೊಡ್ಡ ಅಧಿಕಾರಿಗಳು ಅವರೆಲ್ಲ ಅವ್ರನ್ನ ಅವರಿಗೆಲ್ಲ ತಂಗರಾಜು ಆ್ಯಂಡ್ ನಮ್ಮ
ಜ್ಯೋತಿರಾಮನ್.
ಜ್ಯೋತಿ ರಾಮಲಿಂಗಮ್ಮು ಇವರಿಗೆಲ್ಲ ನನ್ನನ್ನು ಪರಿಚಯ ಮಾಡಿಕೊಟ್ಟಿದ್ರು ಅವರು. ಅವ್ರ ಕೆಲಸನೂ ಮಾಡಿಸೋರು. ಆಮೇಲೆ ನಾನು ಲಯನ್ಸ್ ಕ್ಲಬ್ಬಿಗೂ ಕರ್ಕೊಂಡು ಹೋದರು ನನ್ನ. ಅಲ್ಲಿ ಏನೇನೋ ಒಂದು ಹುದ್ದೆ ಕೊಟ್ಟರು. ಒಂದು 7-8 ವರ್ಷ ಅವರಿರೋವರೆಗೂ ಲಯನ್ಸ್ ಕ್ಲಬ್ಬಲ್ಲಿ ಇದ್ದೆ. ಅವ್ರು ಹೋದ್ಮ್ಯಾಗೆ ನಮ್ಮಿಂದ ಆಗಲಿಲ್ಲ, ನಾವು ವ್ಯವಸಾಯ ಇತ್ಯಾದಿ ಕೆಲಸ ಬಿಟ್ಬಿಟ್ವಿ. ಆಲ್ ರೈಟು, ತುಂಬ ಅವರು ಮಹಾತ್ಮ ಗಾಂಧೀಜಿಯವ್ರ ಬಗ್ಗೆ ಭಾರಿ ಒಳ್ಳೆಯ ವಿಶೇಷವಾದ ಒಂದು ಪ್ರಬಂಧಗಳನ್ನೆಲ್ಲ ಬರೆದ್ರು. ನಮ್ಮ ಏರಿಯಾದಲ್ಲೇ ಗಾಂಧಿ ಜಯಂತಿ ಮಾಡಿದ್ವಿ ಲಯನ್ಸ್ ಕ್ಲಬ್ನಿಂದ. ಅವಾಗ ಈ ಪಾನ ನಿರೋಧ ಇದ್ರ ಬಗ್ಗೆ ಒಂದು ಕಾರ್ಯಕ್ರಮನೇ ಹಾಕೊಂಡಿದ್ವಿ ಗಾಂಧಿ ಜಯಂತಿ ದಿವಸ ನಮ್ಮ ಏರಿಯಾ ಲಂಬಾಣಿ ತಾಂಡದಲ್ಲಿ. ಅವ್ರಿಗೊಂದು ಆಸಕ್ತಿ, ಬಡವರನ್ನ ಉತ್ತೇಜಿಸಬೇಕು, ಅವರಿಗೆ ಸಹಾಯ ಮಾಡಬೇಕು, ಅವ್ರಿಗೆ ಮನವರಿಕೆ ಮಾಡಿಕೊಡ್ಬೇಕು. ಎಂಥದೇ ಇಲ್ಲಿ ಫೇಸ್ ಮಾಡೋರು, ಎಂಥ ಕಷ್ಟಗಳಿದ್ರು ಫೇಸ್ ಮಾಡೋರು, ಒಳ್ಳೇದಾಗಬೇಕು ಅಂತ. ಅದು ಅದು ದೊಡ್ಡ ಗುಣ ಬಿಡಿ, ಅದು ಯಾರಿಗೂ ಬರೋದಿಲ್ಲ ಸಾಮಾನ್ಯವಾಗಿ. ಅಂತ ಮಹಾನ್ ವ್ಯಕ್ತಿ ನಾವು ಕಳ್ಕೊಂಡಿದ್ದೇ ನಮಗೆ ದೊಡ್ಡ ದುರ್ಲಭ, ಭಾರಿ ದೊಡ್ಡ ಆಘಾತ ಆಗ್ಬಿಡ್ತು ಅವಾಗ. ನನಗೆ ಇಷ್ಟು ಬೇಗ ಅವರು ಹೊಟ್ಟೋಗ್ತಾರೆ ಅಂತ ನಮಗೆ ಗೊತ್ತಿದ್ದಿಲ್ಲ. ನಮ್ಮ ಮಗಳು, ನಮ್ಮ ಅಳಿಯ ಜರ್ಮನಿಗೆ ಭಾನುವಾರ ಫ್ಲೈಟ್ ಹತ್ತಿದ್ದಾರೆ. ಅವರು ಸೊಸೆ ಮೂಲಕ ಮತ್ತು ಫುಡ್ಡೆಲ್ಲ ತರಿಸಿ ಬೆಂಗಳೂರಿನಲ್ಲಿ ಊಟ ಮಾಡಿಸಿ ಅವ್ರನ್ನ ಕಳಿಸ್ಕೊಟ್ಟಿದ್ದಾರೆ. ಇಲ್ಲ, ನಾನು ಬುಧವಾರ ಹೋಗ್ತಾ ಇದ್ದೀನಿ ಹಾಸ್ಪಿಟ್ಲಿಗೆ, ಅಪೋಲೋಗೆ ಅಂತ. ಬಿಡಿ, ಆಲ್ರೆಡಿ ಗುಣ ಆಗ್ತಾರೆ ಅಂತ ತಿಳ್ಕೊಂಡು ಅವರು ಹೋಗಿ 2 ದಿವಸ ಆಗಿಲ್ಲ, ಅವರಿಗೆ ಮೆಸೇಜು ಹೊರ್ಟೋಗ್ಬಿಟ್ರಲ್ಲ ಅಂತ ಭಾರಿ ನೋವು ಮಾಡ್ಕೊಂಡ್ರು ನಮ್ಮ ಮಗಳು, ನಮ್ಮ ಅಳಿಯ. ಭಾರಿ ನಮ್ಮ ಅಳಿಯ ಅಂತೂ ಅವರು ಭಾರಿ ಅವ್ರ ಬಗ್ಗೆ ಆಸಕ್ತಿ. ಅವರಲ್ಲಿ ಅಂತ ಒಂದು ಶಕ್ತಿ ಇತ್ತು, ದೈವ ಶಕ್ತಿ ಇತ್ತು. ಅವ್ರು ಆರ್ಡಿನರಿ ಅಂತ ಅಲ್ಲ, ಸುಮ್ಮನೆ ಏನಾದ್ರು ಒಂದು ಹೇಳಿದ್ರೆ ಅವ್ರು ಹೇಳಿದ್ರೆ 100% ಆಗೋದು. ನನ್ನ ಅನುಭವ ಅದು. ಅವರು ಏನು ಸ್ವಾಮೀಜಿ ಹಿಂಗೆಲ್ಲ ಆಗ್ಬಿಟ್ಟು ಹೆಂಗೆ, ನಾವು ಅವ್ರು ಭಾರಿ ಫ್ರೆಂಡ್ಶಿಪ್ನಲ್ಲೇ ಇದ್ವಿ. ಬೆಂಗಳೂರಿಗೆ ಬುಕ್ನಾಗ ಕರೆದ್ರು ಬರೋರು. ವೀರೇಂದ್ರ ಪಾಟೀಲ್ ಪರಿಚಯ ಮಾಡಿಸ್ಕೊಟ್ಟೆ. ಡೆಲ್ಲಿಗೆ ಹೋದ್ವಿ, ಯಾರೋ ಒಬ್ಬರನ್ನ MLC ಮಾಡಬೇಕು ಅಂತ. ಪಾಪ ನಾ ಹೇಳ್ದಂಗೆ ಕೇಳೋರು, ನನಗೆ ಅದೊಂದು ಭಾರಿ ಖುಷಿ. ಆಮೇಲೆ ಹೋದ್ವಿ ಡೆಲ್ಲಿಯಲ್ಲಿ ರಾಜೀವ್ ಗಾಂಧಿ ಅವ್ರನ್ನೆಲ್ಲ ಭೇಟಿ ಮಾಡಿ ಯಾವುದೋ ಒಂದು ವಿಚಾರಕ್ಕೆ ಹೋಗಿದ್ವಿ. ವೀರೇಂದ್ರ ಪಾಟೀಲೇ ಹೇಳಿ ಕಳಿಸಿದ್ರು ನಮಗೆ, ನೀವು ಅಲ್ಲಿ ಹೋಗಿ ಅಂತ ಹೇಳಿ. ಇವರು ಚಳಿ ಅಂದ್ರೆ ಚಳಿ, ನಾನು ಅವರಿಗೆ ಪ್ರಾಬ್ಲಮ್ಮು ಆದ್ರೂ ನಾ ಬರ್ತೀನಿ ಜೀರೋ ಅಲ್ಲಿ. ನಡುವೆ ಅವರಿಗೆ ಇದಾಗ್ಬಿಡ್ತು ಝಾನ್ಸಿ ಹತ್ರ ಟ್ರೈನ್ನಲ್ಲಿ ಭಾರಿ ಕೋಲ್ಡ್, ಅವ್ರು ಭಾರಿ ಇದಾಗೆ ಬಂದರು ಅವರು ಕೊನೆಗೆ. ಆಮೇಲೆ ಬಂದು ಸುಧಾರಿಸ್ಕೊಂಡ್ರು ಪಾಪ ಅವರು ಹೆಲ್ತು ಇದು.
ಇದು ಎರಡನೇ ಮಗಳದೊಂದು ಆಯ್ತಲ್ಲ ಇನ್ಸಿಡೆಂಟ್, ಒಂಚೂರು ಎರಡನೇ ಮಗಳದೊಂದು ಇನ್ಸಿಡೆಂಟ್ ಆಯ್ತಲ್ಲ, ಎರಡನೇ ಅದನ್ನ ಹೇಳಿ.
ನನ್ನ ಸ್ವಂತ ಒಂದು ಇದರಲ್ಲಿ ನಮ್ಮ ಮಗಳದ್ದು ಒಂದು ಸಣ್ಣ ಮಗಳು ಮದುವೆ ದುರ್ಗಾ ಕೊಟ್ಟಿದ್ದೀನಿ. ಅವ್ರಿಗೊಂದು ಆಕ್ಸಿಡೆಂಟ್ ಆಗ್ಬಿಟ್ಟು, ಆಕ್ಸಿಡೆಂಟ್ ಆಯಿತು. ನಾನು ಬೆಂಗಳೂರಿನಲ್ಲಿ ಬಂಗಾರಪ್ಪನವ್ರ ಮನೆಯಲ್ಲೇ ಇದ್ದೆ. ಬೆಳಿಗ್ಗೆ ಎಲ್ಲ ಮುಗಿಸ್ಕೊಂಡು ಬಂದು ಟೂರಿಸ್ಟಲ್ಲಿ ಇದ್ದೀನಿ. ಅವಾಗ ನನಗೆ ಇಲ್ಲಿಂದ ಫೋನ್ ಬಂತು, ಹಿಂಗೆ ಆಕ್ಸಿಡೆಂಟ್ ಆಗ್ಬಿಟ್ಟಿದೆ ಅಂತ ನಮ್ಮ ದೊಡ್ಡ ಮಗಳು ಹಿಂಗೆ ಹೇಳಿದ್ರು. ಇವರು ಸಡನ್ನಾಗಿ ಅಟೆಂಡ್ ಮಾಡಿದರು. ಹೋಗಿ ಮನೆ ಇದು ನಂಜಪ್ಪ ಹಾಸ್ಪಿಟ್ಲಿಗೆ ತಗೊಂಡು ಹೋಗಿ ಅಲ್ಲಿ ಮುತುವರ್ಜಿ ವಹಿಸಿ ಅವ್ರಿಗೆ ಟ್ರೀಟ್ಮೆಂಟ್ಸ್ ಏನು ಪ್ರಿಲಿಮಿನರಿ ಕೊಡಿಸ್ಬೇಕೆಲ್ಲ ಕೊಡಿಸಿ, ಇಮ್ಮಿಡಿಯೇಟ್ ಆಂಬುಲೆನ್ಸ್ ತರಿಸಿ ಅವರು ನಮಗೆ ಇದಕ್ಕೆ ಕಳಿಸ್ಕೊಟ್ರು. ಅವರು ವೆಂಕಟ್ರಾಮ್ DO LIC ಅವರು ಸೇರಿ ಬ್ಯಾಂಗ್ಳೂರ್ ನಿಮಾನ್ಸಿಗೆ ಬಂಗಾರಪ್ಪನವರೇ ಎಲ್ಲ ನಮಗೆ ಸಹಾಯ ಮಾಡಿದ್ರು. ಅವಾಗ ಮಗಳು ಅಂತ ಹೇಳಿ ಟ್ರೀಟ್ಮೆಂಟ್ ಕೊಟ್ಟರು. ಎಲ್ಲ ಒಂದು ಅವರಿಗೆ ಒಂದು ಶ್ರದ್ಧೆ, ಒಂದು ಆಸಕ್ತಿ, ಅವರಿಗೊಂದು ಏನೋ ಒಂದು ಹೊಸ ಚೈತನ್ಯವಾಗೇ ನಡೆಯೋರು ಅವರು. ಅವರು ಕಳ್ಕೊಂಡಿದ್ದೆ ನಮಗೆ ದೊಡ್ಡ ದೌರ್ಭಾಗ್ಯ. ಇಷ್ಟೆಲ್ಲ ಹೇಳ್ಬೋದು. ಆಮೇಲೆ ಹಳ್ಳಿ ಜನ ಅಂದರೆ ಭಾರಿ ಪ್ರೀತಿ ಅವರಿಗೆ. ಬಡವರು ಅಂದರೆ ಅಂತೂ ಅದು ಹೆಣ್ಮಕ್ಳು ಅಂದರೆ ಕಾಳಜಿ ಏನಾರು. ಆಮೇಲೆ ಅವ್ರು ಹೇಗೆ.